ವಿಡಿಯೋ ಮಾಡಿದವರು ಹಾಗೂ ಪೆನ್ಡ್ರೈವ್ ಹಂಚಿದವರಿಬ್ಬರನ್ನು ಬಲಿ ಹಾಕಿ ರಾಜ್ಯದ ಗೌರವ ಮಾನ ಮರ್ಯಾದೆ ಕಾಪಾಡಬೇಕು ಎಂದು ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಆಗ್ರಹಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದು ಹೇಸಿಗೆಯಾದಂತಹ ವಿಚಾರ, ಇದು ರಾಜ್ಯಕ್ಕೆ ನಮಗೆ ಘನತೆ ತಂದುಕೊಡುವ ವಿಚಾರ ಅಲ್ಲ. ಇದನ್ನ ಬಹಳ ರಾಜಕೀಯವಾಗಿ ತೆಗೆದುಕೊಂಡು ಹೋಗಲಾಗುತ್ತದೆ. ಎಲ್ಲಿ ಮೂಲ ಇದೆ, ಯಾರು ಇದಕ್ಕೆ ಮೂಲವೋ ಅವರನ್ನ ಬಂಧಿಸಲಿ. ಅನ್ಯಾಯವಾಗಿರುವ ಸಂತ್ರಸ್ತರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗಬೇಕು. ಇದನ್ನ ರಾಜಕೀಯ ದೊಂಬರಾಟ ಮಾಡಿಕೊಂಡು ದಿನವೂ ಟಿವಿ ಮುಂದೆ ಬಂದು ಕತೆ ಕಟ್ಟಿ ಹೇಳುವುದಲ್ಲ. ಎಷ್ಟು ದಿನಗಳ ಕಾಲ ಕತೆ ಕಟ್ಟಲು ಆಗುತ್ತದೆ? ಎಲ್ಲರಿಗೂ ಗೊತ್ತಿದೆ ಈ ಘಟನೆ ನಡೆದೇ ಇಲ್ಲ ಅಂತ ಹೇಳಿಬಿಡಲಿ. ರಾಜಕೀಯ ತೀಟೆ ತೀರಿಸಿಕೊಳ್ಳಲು ರಾಜಕೀಯಕ್ಕೋಸ್ಕರ ಇಂತಹ ದೊಂಬರಾಟ ಆಡುವುದನ್ನು ನಿಲ್ಲಿಸಬೇಕು. ರಾಜಕೀಯ ದೊಂಬರಾಟಕ್ಕಾಗಿ ಪೆನ್ಡ್ರೈವ್ ತರ್ತಾರೆ, ಅವರಿಗೆ ಮುಖಕ್ಕೆ ಉಗಿದು ಮನೆಗೆ ಕಳುಹಿಸಬೇಕು. ನಿಮಗೆ ಮಾಡಲು ಕೆಲಸವಿಲ್ವಾ? ಮೊದಲು ಹೋಗಿ ಅಪರಾಧಿ ಹಿಡಿದುಕೊಂಡು ಬರಲಿ. ಎಲ್ಲೇ ಅಡಗಿದ್ದರೂ ಅಪರಾಧಿ ಕರೆತರಲು ಆಗಲ್ವಾ? ನಮ್ಮ ಸರ್ಕಾರಕ್ಕೆ ಅಪರಾಧಿ ಹಿಡಿದು ಕರೆತರಲು ಆಗಲ್ಲ. ಕೇಂದ್ರ ಸರ್ಕಾರ ಸಿಬಿಐ ತಂಡವನ್ನ ಹೊರದೇಶಕ್ಕೆ ಕಳುಹಿಸಿ ಕರೆತರಬೇಕು. ರಾಜ್ಯದ ಮುಖ್ಯಮಂತ್ರಿಗಳಿಂದ ಅದು ಸಾಧ್ಯವಿಲ್ಲ. ಎಸ್ಐಟಿ ತನಿಖೆ ಸರಿಯಾಗಿ ನಡೆಯುತ್ತಿಲ್ಲ ಎಂಬ ಆರೋಪ ವಿಚಾರದಲ್ಲಿ ಮಾಧ್ಯಮದವರ ಮೇಲೆ ಗರಂ ಆದ ಕೆಎಂ ಶಿವಲಿಂಗೇಗೌಡ, ಎಸ್ಐಟಿ ಅವರು ದಿನವೂ ಏನು ಮಾಡುತ್ತಿದ್ದೀವಿ ಎಂದು ನಿಮ್ಮ ಮುಂದೆ ಬಿಚ್ಚಿ ವರದಿ ಓದಬೇಕಾ? ಕಾರ್ತಿಕ್ ಗೌಡನನ್ನ ಎಸ್ಐಟಿ ಅವರು ಹಿಡಿದಿಲ್ಲ, ವಿಚಾರ ಮಾಡಿಲ್ಲ ಎಂದು ಹೇಗೆ ನೀವು ಹೇಳ್ತೀರಾ? 4-5 ದಿನ ಟೈಮ್ ಕೊಡಿ, ಯಾರು ಪ್ರಕರಣ ಮುಚ್ಚಿ ಹಾಕಲು ಪ್ರಯತ್ನ ಪಡ್ತಾರೆ ನೋಡೋಣ. ಯಾವನ್ ಮುಚ್ಚಿ ಹಾಕಲು ಪ್ರಯತ್ನ ಪಡ್ತಾನೆ, ಎಸ್ಐಟಿ ಸರಿ ಇಲ್ಲ ಅಂದ್ರೆ ನೋಡೋಣ ಎಂದು ಹರಿಹಾಯ್ದರು.
ಏನು ಇಂಡೈರೆಕ್ಟ್ ಸಪೋರ್ಟರ್ಸ್, ಇಂಡೈರೆಕ್ಟಾಗಿ ಏನು ನೀವೆಲ್ಲ ಇದ್ದೀರಿ, ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಅಭ್ಯರ್ಥಿಯನ್ನು ನಿಲ್ಲಿಸಿದ್ದೇವೆ. ನೀವು ನೋಡಿ, ಈಗ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳ ಬಗ್ಗೆ ಚಿಂತನೆ ಮಾಡಿ ಮರಿತಿಬ್ಬೇಗೌಡರ ಅನುಭವ, ಅವರ ಒಂದು ಕಾರ್ಯದಕ್ಷತೆ, ಬಹುಶಃ ನಿಮಗೆಲ್ಲ ಅವರು, ನಾನು ಹೇಳಿದ್ನಲ್ಲ, ಪ್ರತಿ ವಾರ ನಾನೂ ಒಂದು ಕಂಡೀಷನ್ ಹಾಕ್ತೀನಿ, ಪ್ರತಿ ತಿಂಗಳು ನಮ್ಮ ಏನು ಕಾರ್ಯಕರ್ತರ ಇಂಪಾರ್ಟೆಂಟ್ ಸಭೆಗಳಿರ್ತವೆ, ಚೀಫ್ ಮಿನಿಸ್ಟರ್ ಸಭೆಗಳಿರ್ತವೆ, ಮಂತ್ರಿಗಳ ಸಭೆಗಳಿರ್ತವೆ, ಆ ಸಭೆಗಳಿಗೆ ಬಂದು ಉತ್ತಮವಾದಂಥದ್ದನ್ನು ಮಾಡಲಿ. ಆಮೇಲೆ ಅವರು ಈ ಶಿಕ್ಷಕರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ, ಶಿಕ್ಷಕರು ನೇರವಾಗಿ ಸಂಪರ್ಕ ಇಟ್ಕೊಂಡಿದ್ದಾರೆ ಮರಿತಿಬ್ಬೇಗೌಡರು. ಅವ್ರು ಅದರಿಂದಲೇ 4 ಸಾರಿ ಗೆಲ್ತಾ ಇರೋದು. ಆ ಮತದಾರರ ಒಲವಿದೆಯಲ್ಲ, ಅದು ಭಾಳ ಚೆನ್ನಾಗಿದೆ ಮರಿತಿಬ್ಬೇಗೌಡರಿಗೆ. ಆದ್ದರಿಂದ ಅವರು ಗೆದ್ದೇ ಗೆಲ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಈಗ ಸರ್, ಈಗ ಅದು ಬಿಡಿ, ಈಗ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸರ್ ಒಂದು ನಿಮಿಷ ಅಲ್ಲಲ್ಲ,
ಹಾಂ, ಈಗ ಇಲ್ಲಿ ಪೆನ್ಡ್ರೈವ್ ಬೇಡ ಅಂತ ಇಲ್ಲಿ
ಬೇಡ, ಏನು ಹೇಳ್ಬೇಡಿ, ಬೇಡ ಬೇಡ,
ಸಿಎಂ ಯಾವ ನಾಯಕರುಗಳೇ ಅದಕ್ಕೆ ರಿಯಾಕ್ಟ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಸರ್ಕಾರನೇ ಒಪ್ಕೊಂಡಾಗಿದೆ ಅಂತ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ.
ಏನು ಅಲ್ಲಿ ಏನು
ಏನ
ಪೆನ್ಡ್ರೈವ್ ಪ್ರಕರಣದಲ್ಲಿ ಯಾವ ನಾಯಕರುಗಳು ರಿಯಾಕ್ಟ್ ಮಾಡಬೇಡಿ, ಅನಗತ್ಯವಾಗಿ ಯಾರು ಸ್ಟೇಟ್ಮೆಂಟ್ ಕೊಡಕ್ ಹೋಗಬೇಡಿ ಅಂತ ಹೇಳಿರೋದ್ರಿಂದ ಸರ್ಕಾರ ಏನ್ ತಪ್ಪು ಮಾಡಿದೆ ಅನ್ನೋದು ಒಪ್ಕೊಂಡಂಗಾಗಿದೆ ಅಂತ
ಬೇಡ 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 ಬೇಡ.
ನೀವು ಹೇಳಿದ, ನೀವು ಕೇಳಿದ ಕ್ವಶನ್ ನನಗೆ ಅರ್ಥ ಆಗಲ್ಲ.
ಕುಮಾರಸ್ವಾಮಿ. ಮುಂದೆ ಪೆನ್ಡ್ರೈವ್ ಬಗ್ಗೆ.